ಕವಿತೆಯ ಶೀರ್ಷಿಕೆ ಕ್ರಿಸ್ತನೊಂದಿಗೆ. ರಚನೆ ಡಾಕ್ಟರ್ ರತ್ನಾಕರ್ ಸಿ ಕುನುಗೋಡು. ವಾಚನ ಸಜಿಯಾರ್ ತುಮರಿ. ನೀನು ಯಾವಾಗಲೂ ನಗುತ್ತಿದ್ದೆ ಅಂತ ಗೊತ್ತಿತ್ತು. ಸಾಯುವಾಗಲೂ ಸಲೀಸು ನಕ್ಕಿದ್ದು ತೀರಾ ಸೋಜಗವೆನಿಸಿತ್ತು. ಇರಬಹುದು ನಗುವಲ್ಲೂ ನಾನಾ ರೂಪ, ಆದರೆ ಎಲ್ಲದಕ್ಕೂ ನಗುವೊಂದೇ ಉತ್ತರವೆಂದರೆ ಬೇಕಿಲ್ಲ ಇದಕ್ಕಿಂತ ದೊಡ್ಡ ಪರೀಕ್ಷೆ. ಹುಟ್ಟಿದ್ದು ನೀನು ಎಲ್ಲರಂತೆಯೇ ಯುಗ ಪರಿವರ್ತನೆಗಾಗಿಯೇ ಈ ಜನ್ಮವೆಂದು ಭಾವಿಸಿಕೊಂಡೆಯಲ್ಲ, ಅದುವೇ ಬೆಳೆಸಿತು ನಿನ್ನ. ಮಾನವೀಯತೆಯಿಂದ ಮೌಢ್ಯವನ್ನು ಬಾಗಿಸಿ ಭಾವಲಬ್ಧದಿಂದ ಬಾಳುವ ಲೆಕ್ಕಾಚಾರವನ್ನು ಮರೆತ ಜಗಕ್ಕೆ ಮತ್ತೆ ಕಲಿಸಿದೆಯಲ್ಲ, ಅದುವೇ ದೂಡಿತೆ ಅಪಾಯಕ್ಕೆ ನಿನ್ನ. ಕುರಿ ಕಾಯುತ್ತಲೇ ಬೆಳೆದ ನಿನಗೆ ಲೋಕಪಾಲನೆಯ ತಾಲೀಮು, ಜೀವ ಮಾಗಿಸುವ ಲಗಾಮು ತಾನಾಗಿಯೇ ಸಿದ್ಧಿಸಿರಬೇಕು. ಬಲಿಯ ತಿಳಿಯದ ತಬ್ಬಲಿಯ ಕೂಗು ನಿನ್ನ ನಿದ್ದೆಯ ಕೆಡಿಸಿರಬೇಕು. ದೇವಲೋಕದಿಂದಿಳಿದು ಬಂದೆ, ದೇವಾಂಶ ಸಂಭೂತನಾಗಿದೆ, ಪವಾಡಗಳ ಸರದಾರನಾಗಿದೆ. ಹತ್ತಿರ ಹತ್ತಿರ ನಮ್ಮ ಹರಿಕತೆಗೆ ಹೆಚ್ಚು ಕಮ್ಮಿ ಮತ್ತೊಂದು ಪಾತ್ರವಾಗಿದೆ. ನನಗನಿಸಿದ್ದು ನೀ ಮಗುವಾಗಿದ್ದೆ, ಮಗುವಾಗಿಯೇ ಇದ್ದೆ.